ಕೆಲವ್ರಿಗೆ ರಾಗಿ ಹಿಟ್ಟಲ್ಲಿ ಮುದ್ದೆ ಮಾಡಿದ್ರೆ, ಪ್ಲೇನ್ ರಾಗಿ ರೊಟ್ಟಿ ಮಾಡಿದ್ರೆ ಇಷ್ಟನೇ ಆಗಲ್ಲ. ಅಂಥವ್ರಿಗೆ ಈ ಥರ ಸೊಪ್ಪು ತರಕಾರಿ ಹಾಕಿ ಮಸಾಲೆ ರಾಗಿ ರೊಟ್ಟಿನ ಮಾಡಿಕೊಡಿ, ತುಂಬಾ ಇಷ್ಟ ಆಗುತ್ತೆ. ಯಾವತ್ತೂ ಈ ರುಚಿನ ಅವರು ಮರೆಯೋದೇ ಇಲ್ಲ. ರಾಗಿ ತಿನ್ನಲ್ಲ ಅಂತ ಯಾರೂ ಹೇಳೋದಿಲ್ಲ, ಅಷ್ಟು ರುಚಿಯಾಗಿರುತ್ತೆ. ಮಾಮೂಲಿ ರಾಗಿನಲ್ಲೇ ಅಷ್ಟು ಪೌಷ್ಟಿಕಾಂಶ ಇರುತ್ತೆ. ಅದ್ರ ಜೊತೆಗೆ ನಾವು ಸೊಪ್ಪು ತರಕಾರಿ ಹಾಕಿ ಮಾಡಿದ್ರೆ ಕೇಳಬೇಕಾ, ತುಂಬಾ ರುಚಿಯಾಗೂ ಸಹ ಇರುತ್ತೆ, ಪೌಷ್ಟಿಕಾಂಶನೂ ಸಹ ಇರುತ್ತೆ. ಈ ಮಸಾಲೆ ರಾಗಿ ರೊಟ್ಟಿ ಮಾಡ್ಕೊಳ್ಳೋದಕ್ಕೆ ಈ ಗ್ಲಾಸಲ್ಲಿ ಒಂದೂವರೆ ಗ್ಲಾಸು ನೀರನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆ, ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ನೀರನ್ನು ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ದೀನಿ. ನೀರನ್ನು ಚೆನ್ನಾಗಿ ಬಿಸಿ ಮಾಡ್ಕೊಂಡ್ಮೇಲೆ ಈ ಬಟ್ಲಲ್ಲಿ ಎರಡು ಬಟ್ಲು ರಾಗಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಒಂದೂವರೆ ಗ್ಲಾಸ್ಗೆ ನೀರಿಗೆ ಎರಡು ಬಟ್ಲು ರಾಗಿ ಹಿಟ್ಟು ಕರೆಕ್ಟ್ ಹದ ಬರುತ್ತೆ ರೊಟ್ಟಿ ಸರಿ ಮಾಡ್ಕೊಳ್ಳೋದಕ್ಕೆ. ಅದನ್ನು ಒಂದು ಚೆನ್ನಾಗಿ ಬೆಂದಮೇಲೆ ಒಂದು ಸ್ಪೂನ್ ಸಹಾಯದಿಂದ ಈ ಥರ ಚೆನ್ನಾಗಿ ನೀರನ್ನು ಹಿಟ್ಟನ್ನು ಎಲ್ಲ ನೀಟಾಗಿ ಕಲಸ್ಕೊಳ್ಬೇಕು. ಇದು ಸ್ವಲ್ಪ ತಣ್ಣಗಾಗಲಿ. ಇದನ್ನು ಚೆನ್ನಾಗಿ ಕಲಸ್ಕೊಂಡ್ಮೇಲೆ ಸ್ಟೌವನ್ನು ಆಫ್ ಮಾಡಿಬಿಡಿ. ಅದು ತಣ್ಣಗಾದಮೇಲೆ ನಿಮಗೆ ಬೇಕಾಗಿರುವಂತಹ ಸೊಪ್ಪನ್ನು ಸೇರಿಸ್ಕೋಬೋದು. ನಾ ಇಲ್ಲಿ ಸ್ವಲ್ಪ ಸಬ್ಬಸಿಗೆ ಸೊಪ್ಪನ್ನು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಸಣ್ಣದಾಗಿ ಹೆಚ್ಚಿರುವಂತಹ ಪಾಲಕ್ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿ, ಕ್ಯಾರೆಟನ್ನು ತೊಗೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ, ಈ ಥರ ಸ್ವಲ್ಪ ಮಸಾಲೆಯಾಗಿ ಖಾರ ಖಾರವಾಗಿದ್ದರೆ ತುಂಬಾ ರುಚಿಯಾಗುತ್ತೆ. ಜೀರಿಗೆ ಹಾಕಿದ ಮೇಲೆ ಸ್ವಲ್ಪ ಉಪ್ಪು, ಸ್ವಲ್ಪ ಕಲರ್ಗೋಸ್ಕರ ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಬಿಳಿ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಬಿಳಿ ಎಳ್ಳನ್ನು ಮಾತ್ರ ಮರಿಬೇಡಿ, ತುಂಬಾ ರುಚಿಯಾಗುತ್ತೆ. ಇದನ್ನೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ಹೊಸದಾಗಿ ಈ ಥರ ರೊಟ್ಟಿ ಮಾಡ್ತಿರೋರು ಸ್ವಲ್ಪ ಇನ್ನೂ ಜಾಸ್ತಿ ಹಿಟ್ಟನ್ನು ಗಟ್ಟಿಯಾಗಿಯೇ ಕಲಿಸ್ಕೊಳ್ಳಿ. ಹಿಟ್ಟನ್ನು ಚೆನ್ನಾಗಿ ನಾದಿ ಇಟ್ಕೊಂಡಿದ್ದಾದಮೇಲೆ ಚಟ್ನಿನ ಮಾಡ್ಕೊಳ್ಳೋಣ. ರಾಗಿಗೆ ಸ್ವಲ್ಪ ಸಪ್ಪೆ ಆಗಿರೋದ್ರಿಂದ ಖಾರ ಖಾರವಾಗಿ ಚಟ್ನಿ ಇದ್ದರೆ ತುಂಬಾ ರುಚಿಯಾಗುತ್ತೆ. ಹುರಿದಿರುವಂತಹ ಹಸಿಮೆಣಸಿನ್ಕಾಯಿ, ಕಡಲೆ, ಜೀರಿಗೆ, ಹುಣಸೆಹಣ್ಣು, ಉಪ್ಪು ಹಾಕಿ ನೋಡಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿನ ಎಣ್ಣೆಲಿ ಹುರ್ಕೊಂಡಿದ್ದೀನಿ. ಉಳಿದ ಪದಾರ್ಥನೆಲ್ಲ ಹಾಗೇ ಹಾಕ್ಕೊಂಡು ಖಾರ ಖಾರವಾಗಿ ಚಟ್ನಿನ ರೆಡಿ ಮಾಡ್ಕೊಂಡಿದ್ದೀನಿ. ಈ ಕಡೆ ರೊಟ್ಟಿಗೆ ಹಿಟ್ಟನ್ನು ಸಹ ಮಿದ್ದಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಉಂಡೆನ ತೊಗೊಂಡು ಈ ಥರ ಲಟ್ಟಿಸ್ಕೊಳ್ಬೇಕು. ಕೈಯಲ್ಲಿ ತಟ್ಟೋಕ್ಕೆ ಅಭ್ಯಾಸ ಇರೋರು ಹಾಗೆ ತಟ್ಕೋಬೋದು. ನಾ ಇಲ್ಲಿ ಲತ್ತುಡಿಲಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ರೊಟ್ಟಿ ಕೆಲವ್ರಿಗೆ ಅಭ್ಯಾಸ ಇರಲ್ಲ, ಅಂಥವರು ಬಾಳೆದೆಲೆ ಇಲ್ಲ ಅಂದರೆ ಹೋಳಿಗೆ ಪೇಪರಲ್ಲಿ ನೀವು ಅಕ್ಕಿ ಮಸಾಲೆ ರೊಟ್ಟಿನ ತಟ್ಟಿ ಕೈಯಲ್ಲಿ ತಟ್ಟಿ ಮಾಡ್ತೀರಲ್ವ, ಅದೇ ರೀತಿ ಕೈಯಲ್ಲಿ ಸ್ವಲ್ಪ ತೆಳುವಾಗಿ ಮಾಡಿಕೊಂಡು ಕೈಗೆ ನೀರು ಎತ್ಕೊಂಡು ತಟ್ಕೋಬೋದು. ಅದನ್ನು ಹಾಗೆ ಪೇಪರು ಬಾಳೆದೆಲೆ ಸಮೇತ ಹಂಚಿಗೆ ಹಾಕ್ಕೊಂಡ್ರೆ ನಿಮಗೆ ಹರಿದೋಗುತ್ತೇನೋ ಭಯ ಇಲ್ಲ. ಲಟ್ಸೋಕೆ ಅಭ್ಯಾಸ ಇರೋರು ಈ ಥರ ಲಟ್ಟಿಸ್ಕೋಬೇಕು. ಮೇಲ್ಗಡೆ ಭಾಗಕ್ಕೆ ನೀರನ್ನು ಲಟ್ಟಿಸ್ಕೊಂಡಾದಮೇಲೆ ಸವರ್ಕೊಂಡು ನೀರು ಸವರಿರೋಂತಹ ರೊಟ್ಟಿ ಭಾಗನ ಕೆಳಗಡೆ ಮಾಡ್ಕೊಳ್ಬೇಕು. ಯಾಕಂದರೆ ನಾವು ಇನ್ನೊಂದು ಕಡೆನೂ ನೀರನ್ನು ಸವರ್ಕೋಬೇಕಾಗತ್ತೆ. ಹಾಕಿದ ಮೇಲೆ ಮೇಲ್ಗಡೆ ಭಾಗನೂ ನೀರಲ್ಲಿ ಸವರ್ಕೊಳ್ತಾ ಇದ್ದೀನಿ. ಒಂದು ಬಟ್ಟೆಗೆ ನೀರನ್ನು ಎತ್ಕೊಂಡು ಹಚ್ಕೊಳ್ತಿದ್ದೀನಿ. ನೀರು ಹಚ್ಚೋಕ್ಕೆ ಇಷ್ಟ ಇಲ್ಲ ಅನ್ನೋರು ಎಣ್ಣೆ ಬೇಕಿದ್ರೂ ಬಳಸ್ಬೋದು.
ನೋಡಿ, ಈಗ ತಿರುಗಿಸಿ ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ರಾಗಿ ರೊಟ್ಟಿ ರೆಡಿಯಾಗಿದೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ರಾಗಿಲೂ ಪೌಷ್ಟಿಕಾಂಶ ಇರುತ್ತೆ, ಜೊತೆಗೆ ನಿಮ್ಮಲ್ಲಿ ಏನು ಸೊಪ್ಪು ತರಕಾರಿ ಇರುತ್ತೆ ಅದನ್ನೆಲ್ಲ ಸಣ್ಣದಾಗಿ ಹೆಚ್ಚಿ ಹಾಕಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಆರೋಗ್ಯಕರವಾಗಿರುತ್ತೆ. ಎರಡು ರೊಟ್ಟಿ ತಿಂದರೆ ಸಾಕು, ನಿಮಗೆ ಹೊಟ್ಟೆ ಫುಲ್ ಅನಿಸುತ್ತೆ, ಅನ್ನನೂ ಬೇಡ ಅನಿಸುತ್ತೆ. ನೋಡಿ, ಈ ರೀತಿ ಬಿಸಿ ಬಿಸಿಯಾಗಿರುವಂತಹ ಮಸಾಲೆ ರಾಗಿ ರೊಟ್ಟಿ ರೆಡಿಯಾಗಿದೆ. ಇದಕ್ಕೆ ಖಾರ ಖಾರವಾಗಿರೋ ಚಟ್ನಿ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಗಟ್ಟಿ ಮೊಸರು ಜೊತೆ ಇದರಲ್ಲೇ ಎಲ್ಲ ಮಸಾಲೆ ಪದಾರ್ಥ, ಉಪ್ಪು ಖಾರ ಎಲ್ಲ ಹಾಕಿರೋದ್ರಿಂದ ಹಾಗೆ ತುಪ್ಪ ಸವರ್ಕೊಂಡು ಇಲ್ಲ ಮೊಸರು ಗಟ್ಟಿ ಮೊಸರು ಹಾಕ್ಕೊಂಡು ತಿನ್ಬೋದು. ನಿಮಗೆ ಬೇಕಿದ್ದರೆ ಚಟ್ನಿ ಮತ್ತು ಪಲ್ಯದ ಜೊತೆನೂ ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ವಾರಕ್ಕೆ ಒಂದು ಎರಡು ಸತಿನಾದ್ರೂ ಈ ಥರ ಮಾಡ್ಕೊಳ್ಳಿ, ನಿಮಗೆ ಜೊತೆಗೆ ಅನ್ನ ತಿನ್ನಬೇಕು ಅಂತಲೇ ಅನಿಸೋದಿಲ್ಲ. ಡಯಟ್ ಮಾಡೋರ್ಗಂತೂ ಒಂದೊಳ್ಳೆ ಹೆಲ್ತಿ ರೆಸಿಪಿ ಇದು. ಸ್ವಲ್ಪ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಚಟ್ನಿ ಹಾಕ್ಕೊಂಡು ಸ ತಿಂತಾಯಿದ್ರೆ ತುಂಬಾ ರುಚಿಯಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಪೇಜ್ನ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.